ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಟ್ಯೂಸ್ಡೇ, ಸೊ ಟ್ಯೂಸ್ಡೇ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಿನ್ನೆ ಬಂದಿದ್ದು ಲೇಟಾಗಿರೋದ್ರಿಂದ ಯಾವುದೂ ಕೂಡ ಮನೇಲಿ ಕ್ಲೀನ್ ಮಾಡಿರಲಿಲ್ಲ. ಎಲ್ಲ ನಾವು ಹೇಗಿಟ್ಟು ಹೋಗಿದ್ವಿ ಹಾಗೇ ಇದೆ, ಎಲ್ಲದನ್ನು ಕೂಡ ಕ್ಲೀನ್ ಮಾಡಬೇಕು. ಸೊ ಫಸ್ಟು ಮಗನ ಕಳಿಸ್ಬಿಡೋಣ ಅಂತ ಹೇಳಿ ಮಗನ ರೆಡಿ ಮಾಡ್ತಾಯಿದ್ದೀನಿ. ಸೊ ನಾನು ಹಾಕ್ತಿರೋ ಡ್ರೆಸ್ ಬಂದು ಮಗನಿಗೆ ಆನ್ಲೈನಲ್ಲಿ ಬುಕ್ ಮಾಡಿದ್ದಿದ್ದು. ಸೊ ಆಲ್ರೆಡಿ ಶಾಪಿಂಗ್ ಹಾಲಲ್ಲಿ ಹೇಳಿದ್ದೆ, ಒಂದು ಕುರ್ತಾ ಸೆಟ್ ಬುಕ್ ಮಾಡಿದ್ದೀನಿ ಹಬ್ಬಕ್ಕೆ ಅಂತ. ಬಟ್ ಮಗನಿಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿ ಕುರ್ತಾ ಸೆಟ್ನ ಹಾಕಿರಲಿಲ್ಲ. ಸೊ ಟ್ಯೂಸ್ಡೇ ಓಣಂ ಸೆಲೆಬ್ರೇಷನ್ ಇದೆ ಸ್ಕೂಲಲ್ಲಿ, ಸೊ ಟ್ರೆಡಿಷನಲ್ ಡ್ರೆಸ್ ಹಾಕಿ ಕಳಿಸಿ ಅಂತ ಹೇಳಿದರು. ಕಾಮನಾಗಿ ಈ ಫೆಸ್ಟಿಗೆ ಯೂಶ್ವಲಾಗಿ ಪಂಚೆ ಶರ್ಟ್ ಆಗಿರ್ಬೋದು ಅಥವಾ kurta set white and white cream ಆ ಥರ ಹಾಕಿ ಕಳಿಸ್ತಾರೆ. ಸೊ ಪಂಚೆ ಹಾಕೋಣ ಅಂತ ಅಂದ್ಕೊಂಡ್ವಿ, ಬಟ್ ಅವನು ಸ್ಕೂಲಲ್ಲೆಲ್ಲ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೋ ಗೊತ್ತಿಲ್ಲ. ಜೊತೆಗೆ ಓಡಾಡಬೇಕು ಅಂತಂದರೆ ಅವನಿಗೆ ತುಂಬಾ ಅನ್ಕಂಫರ್ಟಬಲು ಪಂಚೆ. ಯೂಶ್ವಲಾಗಿ ಹೆಚ್ಚು ಹಾಕಿಸ್ಕೊಳಲ್ಲ ಅವನು, ಅವ್ನು ಹಾಕ್ಸ್ಕೊಂಡ್ರೆ ಒಂದು half an hour one hour ಅಷ್ಟೇ. ಸೊ ಸ್ಕೂಲಲ್ಲೆಲ್ಲ ಅವನಿಗೆ ಹಾಕ್ಕೊಳಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳಿ ಹೇಗಿದ್ರೂ ಹಬ್ಬಕ್ಕೆ ಅಂತ ಕುರ್ತಾ ಸೆಟ್ ತರಿಸಿದ್ದು ಹಾಗೆ ಇಟ್ಟಿದ್ದೆ, ಯಾವುದು ಕೂಡ ಯೂಸೇ ಮಾಡಿರಲಿಲ್ಲ. ಸೊ ಅಟ್ಲೀಸ್ಟ್ ಇದಕ್ಕಾದ್ರೂ ಈ ಫೆಸ್ಟಿಗೆ ಸೆಲೆಬ್ರೇಷನ್ ಅಂದಾಗ ಎಲ್ಲ ಮಕ್ಕಳು ಚೆನ್ನಾಗಿ ರೆಡಿಯಾಗಿ ಬರ್ತಾರಲ್ವ, ಸೊ ಇದನ್ನು ಹಾಕಿ ಕಳ್ಸೋಣ ಅಂತ ಅಂದ್ಕೊಂಡ್ವಿ. ಸ್ವಲ್ಪ ಲೂಸ್ ಲೂಸ್ ಅಂತ ಅನ್ನಿಸ್ತಿತ್ತು, ಬಟ್ ಕ್ವಾಲಿಟಿ ಬಗ್ಗೆ ಹೇಳೋದಾದರೆ ನಾನು ಕೊಟ್ಟಿರೋ ಪ್ರೈಸಿಗೆ ಇದು ತುಂಬಾ ವರ್ತ್ ಅಂತ ಅನ್ನಿಸ್ತು. ಯಾವುದೋ ಆಫರಲ್ಲಿ ತುಂಬಾ ಕಡಿಮೆ ಅಮೌಂಟಿಗೆ ಸಿಕ್ಕಿತ್ತು, ಬಟ್ ಸೈಜು ಎಕ್ಸಾಕ್ಟಾಗಿ ಸಿಗಲಿಲ್ಲ. ಬಟ್ ಬೆಳೆಯೋ ಮಕ್ಕಳಲ್ವ, ಸ್ವಲ್ಪ ಆಲ್ಟರ್ ಮಾಡಿಸ್ಕೊಳ್ಳೋಣ ಬೇಕಾಗುತ್ತೆ ಅಂತ ಹೇಳಿ ಇದನ್ನು ತರಿಸ್ಕೊಂಡಿದ್ದೆ. ನಿನ್ನೆ ಊರಿಂದ ಸ್ವಲ್ಪ ಮೈಸೂರಿಗೆ ಶಾಪಿಂಗ್ ಅಂತ ಹೋಗಿದ್ನಲ್ವ, ಸೊ ಬಂದಿದ್ದು ಲೇಟ್ ಆಗಿತ್ತು. ಅಪ್ಪ ಅಮ್ಮನೂ ಇದ್ದರು. ಅಪ್ಪ ಅಮ್ಮ ಇದ್ದಿದ್ದಕ್ಕೆ ಅವನಿಗೆ ಸ್ವಲ್ಪ ಇವತ್ತು ಹೋಗೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಇವತ್ತು ಇರ್ತೀನಿ ಅಜ್ಜಿ ತಾತ ಇದ್ದಾರೆ ಅಂತ ಸ್ವಲ್ಪ ಹಠ ಮಾಡ್ತಾಯಿದ್ದ. ಬಟು ಸ್ಕೂಲಿಗೆ ಕಳ್ಸೋಣ, ಇದೇ ಥರ ಆಗ್ಬಿಡ್ತು ಅಂತಂದರೆ ಮತ್ತೆ ಕಂಟಿನ್ಯೂ ಆಗಿಬಿಡುತ್ತೆ, ಹೋಗಲ್ಲ ಅಂತ ಹಠ ಮಾಡ್ತಾನೆ. ಅವರು ಇವನು ಹೋದ್ಮೇಲೆ ಊರಿಗೆ ಹೊರಡೋದಿತ್ತು, ಇವನು ಬಂತು ಅಂದರೆ ಬಿಡಲ್ಲ ಅಂತ ಹೇಳಿ ರೆಡಿ ಮಾಡಿ ಕಳಿಸ್ತಿದ್ದೀನಿ.
ಸೊ ಫೈನಲಿ ರೆಡಿ ಮಾಡಾಯಿತು. ಈಗ ಬಸ್ ಬಂದ್ಬಿಡುತ್ತೆ, ಕರ್ಕೊಂಡೋಗಿ ಬಿಡ್ಬೇಕು ಅವನನ್ನು. ಸೊ ಇಲ್ಲೊಂದು ಬಟನ್ ಮಿಡಲಲ್ಲಿ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಓಣಂ ಸ್ಪೆಷಲ್ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಓಣಮಿಗೆ ಐದರ್ ಪಂಚೆ ಅಥವಾ ಶರ್ಟ್ ಹಾಕಬೇಕಿತ್ತು ಅಥವಾ ಒಂದು ಕುರ್ತಾ ಸೆಟ್ ಹಾಕಬೇಕಿತ್ತು. ಸೊ ವೈಟ್ ಕಾಮನ್ ಆಗಿ ಎಲ್ಲರೂ ಹಾಕ್ತಾರಲ್ವಾ, ಗಣೇಶ ಹಬ್ಬಕ್ಕೆ ತೊಗೊಂಡು ಬಂದಿದ್ದು. ಬಟ್ ಅವನಿಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂತ ಬಟ್ಟೆನೇ ಹಾಕಲಿಲ್ಲ, ಹೊಸ ಬಟ್ಟೆ ಬೇಡ ಅಂತ. ಸೊ ಹಾಗಾಗಿ ತರಿಸಿದ ಹಾಗೆ ಇತ್ತು. ಜೊತೆಗೆ ಸ್ಕೂಲಲ್ಲೂ ಬಂದೆ, ಸ್ಕೂಲಲ್ಲಿ ಮೆಸೇಜ್ ಹಾಕಿದ್ರು ಸೊ ಕಳಿಸಿ ಅಂತ. ಸೊ ಅಟ್ಲೀಸ್ಟ್ ಇದಕ್ಕಾದರೂ ಆಗುತ್ತೆ ಅಂತ ಬಂದೆ. ಈಗ ರೆಡಿ ಮಾಡಿದ್ದೀನಿ. ಹೇಗೆ ಕಾಣಿಸ್ತಿದ್ದೆ ನನ್ನ ಮುದ್ದು ಬಂಗಾರಿ ನೋಡಿ, ಹೇಗೆ ಕಾಣ್ತಿದೆ ಕಂದ? ಸ್ವಲ್ಪ ಲೂಸು, ಬಟ್ ಎಕ್ಸಾಕ್ಟ್ ಸೈಜಸ್ ಸಿಗಲ್ಲ, ಹಾಗಾಗಿ ಸ್ವಲ್ಪ ವೇರಿಯೇಷನ್ ಇದ್ದರೂ ಓಕೆ ಅಂತ ಹೇಳಿ ತರಿಸಿದ್ದೀನಿ. ಈಗ ಕಳಿಸ್ಬೇಕೀಗ ರೆಡಿ ಮಾಡಿ ಅವನನ್ನು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ.
ಇವತ್ತು ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಈಗ ಒಂಬತ್ತು ಗಂಟೆ ಆಗ್ತಾ ಬಂತು. ಸೊ ಇನ್ನೂ ಬ್ರೇಕ್ಫಾಸ್ಟ್ ಆಗಿಲ್ಲ. ಸೊ ಆಲ್ರೆಡಿ ಬ್ರೇಕ್ಫಾಸ್ಟ್ನ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಮಗನಿಗೆ ಜ್ವರ ಆಗಿರೋದ್ರಿಂದ ಬೆಳಗ್ಗೆ ನೈಟು ಸರಿಯಾಗಿ ಏನೂ ತಿಂದಿಲ್ಲ, ಸ್ವಲ್ಪ ವಾಮಿಟ್ ಆಗೋಯಿತು. ಹಾಗಾಗಿ ತಿಂಡಿಗೆ ಅವನಿಗೆ ಚಪಾತಿ ಮತ್ತು ಬೀಟ್ರೋಟ್ ಗೊಜ್ಜು ಅಂದರೆ ಸ್ವಲ್ಪ ಇಷ್ಟಪಟ್ಟು ತಿಂತಾನೆ. ಹಾಗಾಗಿ ಚಪಾತಿ ಮತ್ತು ಬೀಟ್ರೋಟ್ ಗೊಜ್ಜು ಮಾಡಿದ್ದೀನಿ. ಜೊತೆಗೆ ಪಲಾವ್ ಇರಲಿ, ಅವನೇನಾದ್ರು ತಿನ್ನಲಿಲ್ಲ ಅಂದರೆ ಅಟ್ಲೀಸ್ಟು ಪಲಾವ್ ಕೂಡ ಸ್ವಲ್ಪ ತಿಂತಾನಲ್ವ ಅಂತ ಇವತ್ತು ಎರಡು ರೀತಿ ಮಾಡಿದ್ದೀನಿ. ಇದ್ರ ಜೊತೆಗೆ ಮನೇಲಿ ಸ್ವಲ್ಪ ಅವನಿಗೆ ಈ ನಮ್ಮ ಹಳ್ಳಿ ಕಡೆ ಎಲ್ಲ ಮಕ್ಕಳ ಸಂಖ್ಯೆ ಆಗಿದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಮ ಫ್ಯಾಮಿಲಿಯಲ್ಲಿ ದಾಸನೂರಲ್ಲಿ ತಾಳಿ ಕಟ್ಟಿಸ್ತೀವಿ ಅಂತ ಹೇಳ್ತೀವಿ. ಸೊ ಅದನ್ನು ಕಟ್ಟಿಸಿದ್ವಿ, ಬಟ್ ತುಂಬ ದಿನವೇ ಆಗಿಬಿಟ್ಟಿದೆ. ಸೊ ಅದನ್ನು ಈಗ ಮತ್ತೆ ಹೋಗಿ ಪೂಜೆನೂ ಮಾಡಿಸ್ಕೊಂಡು ಬಂದಂಗೆ ಆಗುತ್ತೆ, ಜೊತೆಗೆ ದಾಸನೂರ್ದು ತಾಯಿ ತಾಳಿನೂ ಕೂಡ ಕಟ್ಟಿಸ್ಕೊಂಡು ಬಂದಂಗೆ ಆಗುತ್ತೆ ಅಂತ. ಸೊ ದಾಸನೂರಿಗೆ ಹೋಗ್ಬೇಕೀಗ. ಸೊ ಈಗ ಸ್ವಲ್ಪ ಬಿಸಿಲಿರೋದ್ರಿಂದ ಮಧ್ಯಾಹ್ನ ಸಂಜೆ ಪೂಜೆ ಎಲ್ಲ ಚೆನ್ನಾಗಿರುತ್ತೆ, ಸಂಜೆ ಹೋಗೋಣ ಅಂತ. ಸೊ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ಸೊ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಸ್ಬೆಂಡ್ ಕಡೆ ಇರೋದು, ಇದು ಅಮ್ಮನ ಕಡೆ ಇರೋದಿಲ್ಲ ಶಾಸ್ತ್ರ, ಹಾಗಾಗಿ ಹಸ್ಬೆಂಡ್ ಕಡೆ ಇರೋದ್ರಿಂದ ಹಸ್ಬೆಂಡೇ ಬರಬೇಕು. ಇಲ್ಲ ಅಂತಂದಿದ್ದಿದ್ರೆ ಸೊ ಮನೇಲೆಲ್ಲರನ್ನೂ ಕರ್ಕೊಂಡು ಹೋಗಿ ಪೂಜೆನೂ ಕೂಡ ಮಾಡ್ಕೊಂಡು ಬರ್ಬೋದಿತ್ತು. ಸೊ ಮೇಯ್ನಾಗಿ ಹಸ್ಬೆಂಡ್ ಕಡೆ ಈ ಶಾಸ್ತ್ರ ಇರೋದ್ರಿಂದ ಹಸ್ಬೆಂಡೇ ತಾಳಿ ಅಥವಾ ತಾಯ್ತ ಅಂತ ಕೂಡ ಕರೀತಾರೆ. ಸೊ ಅದನ್ನು ಕಟ್ಟಬೇಕಲ್ವಾ. ಸೊ ಮನೆಯಲ್ಲೆಲ್ಲ ಯಾಕೆ ನಾನು ಪಾಪು ಹೋಗಿ ಬರೋಣ, ಹೋಗಿ ಪೂಜೆನೂ ಮಾಡಿಸ್ಕೊಂಡು ಬಂದಂಗೆ ಆಗುತ್ತೆ ಅಂತ.
ಅವನಿಗೆ ಸ್ವಲ್ಪ ಕೆಮ್ಮಾಗಿರೋದ್ರಿಂದ ಸರಿಯಾಗಿ ಯಾಕೋ ತಿಂಡಿನೂ ಕೂಡ ತಿಂತಿರಲಿಲ್ಲ. ಹಾಗಾಗಿ ತಿಂಡಿಗೆ ಪಲಾವ್ ಮತ್ತು ಚಪಾತಿ ಮಾಡಿದ್ದೆ. ಅಟ್ಲೀಸ್ಟು ಬೆಳಿಗ್ಗೆ ಒನ್ ಟೈಮ್ ಅವನು ಚ ಪಲಾವ್ ಮಾಡಿ ತಿನ್ನಿಸಿ ಕಳಿಸಿದೆ. ಮಧ್ಯಾಹ್ನಕ್ಕೆ ಚಪಾತಿ ತಿಂತಾನೆ, ಇಲ್ಲ ಅಂತಂದರೆ ಹೇಗಿದೆಯೋ ಬ ಲಂಚ್ ಬಾಕ್ಸ್ ಹಾಗೆ ವಾಪಸ್ ತೊಗೊಂಡು ಬರ್ತಾನೆ. ಸರಿಯಾಗಿ ತಿಂತಾಯಿಲ್ಲ, ಸ್ವಲ್ಪ ಫೀವರ್ ಬಂದು ಹೋಗಿರೋದ್ರಿಂದ ಸರಿಯಾಗಿ ಊಟ ತಿಂಡಿ ಮಾಡ್ತಾಯಿಲ್ಲ ಅಂತ ಹೇಳಿ ಎರಡು ರೀತಿ ತಿಂಡಿ ಮಾಡಿದ್ದೆ.
ಸೊ ಈಗ ಬ್ರೇಕ್ಫಾಸ್ಟ್ ತಿಂದು ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ.
ಸೊ ಸಂಜೆ ಈಗ ರೆಡಿಯಾಗಿ ಹೊರಟಿದ್ದೀವಿ ಊರಿಗೆ. ಅಪ್ಪ ಅಮ್ಮ ನಮ್ಮ ಮಗ ಸ್ಕೂಲಿಂದ ಬರೋಕ್ಕಿಂತ ಮುಂಚೆನೇ ಹೋದರು. ಯಾಕಂದರೆ ಅವ್ರು ಬಂದ್ರೂ ಕೂಡ ಏನಿಲ್ಲ, ಮತ್ತೆ ಸಂಜೆ ಆಗಿಬಿಡುತ್ತೆ ಮನೆಗೆ ಹೋಗೋ ತನಕ. ಸೊ ಹೇಗಿದ್ರು ಹಸ್ಬೆಂಡೇ ಇದು ಮಾಡಬೇಕು, ಪೂಜೆ ಮಾಡಿಸ್ಬೇಕಲ್ವಾ, ಬಿಡು ನಾವು ಹೋಗ್ತೀವಿ ಅಂತ ಹೇಳಿ ಹೋದರು.
ಸೊ ಈಗ ರೆಡಿಯಾಗಿ ಹೊರಟಿದ್ದೀವಿ. ಕೆಮ್ಮು ಜಾಸ್ತಿ, ಜೊತೆಗೆ ಜ್ವರ ಕೂಡ ಅಲ್ವಾ. ಸೊ ಹೋಗಿ ಬಂದರೆ ಒಂಥರ ಸಮಾಧಾನ. ಹಾಯ್ ಮಾಡ್ಚಿನ, ಹಾಯ್. ಎಲ್ಲ ಹೋಗ್ತಿದ್ದೀವಿ ಈಗ? ಮಾಮಿ ದೇವಸ್ಥಾನಕ್ಕೆ. ಸಂಜೆ ಹೊರಟಿರೋದು. ಸಂಜೆ ಆದರೆ ಪೂಜೆ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಟೈಮೆಲ್ಲ ತುಂಬ ಬಿಸಿಲಿರುತ್ತಲ್ವ, ಕರ್ಕೊಂಡೋಗೋಕ್ಕೆಲ್ಲ ಹಿಂಸೆ. ಸೊ ಸಾಯಂಕಾಲನೂ ಆರಾಮಾಗಿ ದರ್ಶನ ಕೂಡ ಮಾಡ್ಕೊಂಡ್ ಬರ್ಬೋದು, ಅವನಿಗೂ ತಾಯ್ತ ಕಟ್ಟಿಸ್ಕೊಂಡ್ ಬರ್ಬೋದಲ್ವಾ ಅಂತ ಹೇಳಿ ಈಗ ಸಂಜೆ ಹೊರಟಿದ್ದೀವಿ. ಮಕ್ಕಳಿಗೆ ಹುಷಾರಿಲ್ಲ ಅಂತಂದರೆ ಉಪವಾಸ ನಮಗೆ ಏನು ಏನು ಮಾಡೋಕ್ಕೂ ಮನಸ್ಸೇ ಆಗಲ್ಲ, ಹಂಗಾಗ್ಬಿಟ್ಟಿದೆ ಈಗ.
ಸೊ ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ತಾಳಿ ಎಲ್ಲ ಕಟ್ಟಿಸ್ಕೊಂಡು ಈಗ ನಂಜನಗೂಡಿಗೆ ಹೊರಟ್ವಿ. ಸೊ ನಂಜನಗೂಡಲ್ಲಿ ಮೇ ಬಿ ಇವತ್ತು ಲಾಸ್ಟ್ ಡೇನೋ ಏನೋ ಗೊತ್ತಿಲ್ಲ ಗಣೇಶ ಬಿಡೋಕ್ಕೆ. ಸೊ ಪ್ರತಿಯೊಂದು ಏರಿಯಾದಲ್ಲೂ ಕೂಡ ಇವತ್ತು ಗಣೇಶನ ಬಿಡ್ತಾಯಿದ್ರು. ಸೊ ನೋಡಿ ಒಂಥರ ಅಂದ್ರೆ ಐದೈದು ನಿಮಿಷಕ್ಕೂ ಕೂಡ ಒಂದೊಂದು ಏರಿಯಾದಿಂದ ಮೇನ್ ರೋಡಿಗೆ ಗಣೇಶ ಬರ್ತಾನೆ ಇದ್ದರು. ಸಿಕ್ಕಾಪಟ್ಟೆ ಕ್ರೌಡ್ ಕೂಡ ಇತ್ತು. ಸೊ ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ಗಳನ್ನ ಮಾಡಿದರು. ಸೊ ಹಾಗಾಗಿ ನೋಡಿ ಖುಷಿ ಆಯಿತು. ಜೊತೆಗೆ ಒಂದು ವಿಡಿಯೋ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದಷ್ಟು ಕ್ಲಿಪ್ಪಿಂಗ್ಗಳನ್ನ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಸೊ ಊರಿಂದ ಬಂದಿದ್ದರಿಂದ ಮನೇಲಿ ಸ್ವಲ್ಪ ಸ್ವೀಟ್ಸ್ಗಳು, ಖಾರಗಳು ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇಲ್ಲೇ ನಮ್ಮ ನಂಜನಗೂಡಲ್ಲೇ ಮಹಾಲಕ್ಷ್ಮಿ ಸ್ವೀಟ್ಸ್ ಓಪನ್ ಇರೋದ್ರಿಂದ ಸೊ ಸ್ವಲ್ಪ ಸ್ವೀಟ್ಗಳು, ಖಾರಗಳು ಎಲ್ಲದನ್ನು ತೊಗೊಂಡು ಹೋಗೋಣ ಅಂತ ಹೇಳಿ ಈಗ ಮಹಾಲಕ್ಷ್ಮಿ ಸ್ವೀಟ್ಸಿಗೆ ಬಂದಿದ್ದೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ, ಒಂದು ಹೊಸ ಇಂಟ್ರೆಸ್ಟಿಂಗ್ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ. ಹೀಗೆ ನೋಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, thanks for watching.